ಏವ, ಈ ಮಳಿಗಾಲ ಬತ್ತಂದ್ರೆ ಆಯ್ತು ನೋಡಿ, ಇದೇ ಹಣೆ ಬರ. 3 ದಿನಕ್ಕೊಮ್ಮೆ ಕರೆಂಟ್ ತೆಗೆಯೋದು, ಕರೆಂಟ್ ಇಲ್ಲ ಅಂತ ಹೇಳಿ ನೀರು ಬಿಡೋದಿಲ್ಲ. ಆಟ ದೂರ ಬಾಯಿಗೆ ಹೋಗಿ ನೀರು ತರೋದ್ರಾಗ ಹೆಣ ಬಿದ್ದು ಹೊತ್ತ ನೋಡುವ ಯವ್ವ, ಸಾಕು ಸಾಕಾಗ್ಯವ ಯವ್ವ.
ಎಲ್ಲ ಹೊಂಟಿಯಲ್ಲ ಮಲ್ಲವ್ವ, ಎಲ್ಲಿ ಹೊಂಟಿದಿ?
ಏಯವ್ವ, ನೀನು ಕಣ್ಣರ ಕಾಣ್ತಾವ ಕಾಣಲ್ಲ? ಹಾಂ, ಇಂಥ ಕೊಡ ಹೊತ್ಕೊಂಡು ಹೊಂಟೀನಿ, ಎಲ್ಲಿ ಹೊಂಟೀನಿ ಅಂತ ಕೇಳ್ತಿದ್ದಲ್ಲ. ಏ ನಮ್ಮವ್ವ, ಚೆನ್ನಾಗಿ ಬಿಡು ಬಾ.
ಅಯ್ಯ, ನೀರ್ ತರಕ್ ಹೋಗಿ ಏನು? ಬಿಡು, ನೋಡ್ಲಿ ಬಿಡು ನಾನು. ಆಯ್ತಲ್ಲ ನೀರ್ ತರೋದು, ನೀನು ತರ್ಬೇಕಾ?
ಏವ, ತರಬೇಕಾ ಯವ್ವ ನೀರು? ನೀರು ತರಲಿಲ್ಲ ಅಂದ್ರೆ ಹೆಂಗೆ ಮತ್ತೆ? 3 ದಿನಕ್ಕೊಮ್ಮೆ ನೊಣ ಬಿಡೋದೇ ಇಲ್ಲ, ಏನಿಲ್ಲ. ಕರೆಂಟ್ ಗೊತ್ತ, ಒಂದು ಏಟು ಮಳೆ ಬಂದ್ರೆ ಸಾಕು ಕರೆಂಟ್ ತೆಗೆದು ಬಿಡ್ತಾರ. ಕರೆಂಟ್ ಇಲ್ಲ ಅಂತ ಹೇಳಿ ಆ ಹಾಟೆ ನೋಡಿದ್ರೆ ನೀರು ಬಿಡಲ್ಲ, ಏನಿಲ್ಲ. ಸಾಕು ಸಾಕಾಗ್ಯದ ಯವ್ವ. ಈ ಊರಿಗೆ ಬಂದಾಗ ಹಿಡಿದು ಬರೇ ಇದೇ ಆಗ್ಯದ. ಹ್ಞೂ, ಮತ್ತೆ ನೀ ಎಲ್ಲಿಗೆ ಹೊಂಟಿದಿ?
ಅಯ್ಯ, ಎಲ್ಲಿಗೂ ಇಲ್ವ ಯವ್ವ. ಕಲ್ಲವ್ವ ಹೊಲಕ್ಕ ಬರ್ತೀರೇನು ಬದ್ನಿಕಾಯಿ ಹರಕತ್ ಕೇಳಿದ್ಲು. ಅದಕ್ಕೆ ಆಕಿನ ಹೊಲಕ್ಕ ಹೋಗ್ಬೇಕಂತ ಮಾಡಿದ್ದು ನೋಡುವ. ಮತ್ತ ನೀ ಎಲ್ಲ ಹೋಗಿ ಏನು ಮತ್ತ?
ಐ ಬಿಡುವ, ಎಲ್ಲಿ ಹೋಗಿಲ್ಲ ನಾನು. ಅದೇ ಹುಡುಕ್ಲಾಕತ್ತೀನಿ, ಎಲ್ಲರೂ ಹೋಗ್ಬೇಕಂತ ಅನ್ಕೊಂಡಿನಿ. ಅದೆಲ್ಲ ರತ್ನವ್ ಕರ್ದಾಳ, ರತ್ನನ ಹೊಲಕ್ಕೆ ಹೋಲೆ ಬೇಡ ಅಂತ ಹೇಳಿ ನಾ ನೋಡ್ಲತ್ತೀನಿ. ಹ್ಞೂ, ಸುಮ್ಮನೆ ಆಕಿ ಕೂಲಿ ಚಂದ ಕೊಡಲ್ಲ ಏನಿಲ್ಲ, ಅದಕ್ಕೆ ನೋಡ್ಲಕತ್ತಿದ್ದೆ ಹೋಲೆ ಬೇಡ ಅಂತ ಹೇಳಿ. ಎಲ್ಲಿ ಸಿಗಲಿಲ್ಲ ಅಂದ್ರೆ ಮತ್ತೆ ಅಕ್ಕಿನ ಹೊಲಕ್ಕೆ ಹೋಗ್ಬೇಕಲ್ಲ, ಅದೇ ಅನ್ಕೊಂಡಿದ್ದೆ ನೋಡುವ. ಏ ಬಾ, ಹಂಗಿದ್ರೆ ಆಯ್ತು ತರ್ವಾ, ಅಲ್ಲೇ ಬರ್ತೀನಂತ. ಮತ್ತೆ ಬದ್ನಿಕಾಯಿ ಹರದನತ್ತಿದಿ, ಬರುವಾಗ ಒಂದಿವ್ಸ ಬದ್ನಿಕಾಯಿ ಕೊಡ್ತಾ ಇಲ್ಲಕ್ಕಿ?
ಅಯ್ಯ, ಕೊಡ್ತಾ ತಗೋ ನೀನು ಕೊಡಿ. ಆಕೇನು ಹಂಗೇನಿಲ್ಲ, ಮನುಷ್ಯ ಚಲೋ. ಅದಕ್ಕೆ ಅಲ್ಲೇನು ನಾನು ಹೊಲತ್ತಿದ್ದು. ಬಾ, ಕೊಡ್ತಾ.
ಏವ, ಇಬ್ರು ಇಲ್ಲೇ ಇರಲ್ಲ ಏವ, ಚಲೋ ಆಯ್ತು ಸಿಕ್ಕಿದ್ದು. ಅಂದಂಗ ಏ ಬಸವ, ಈಕಿಂದು ರತ್ನಾನ್ ಹೊಲಕ್ಕೆ ಬದ್ನಿಕಾಯಿ ಹರದ ಬರ್ತೀನ ನೀನು?
ಅಯ್ಯ, ಆ ರತ್ನ ಹೊಲಕ್ಕೆ ಯಾರು ಬರ್ತಾರೆ ಯವ್ವ? ನಾ ಬರಲ್ಲ ಬಾ ಯವ್ವ. ಹಾ, ನಾ ಏನ್ ಬರಲ್ಲ. ಅಯ್ಯ, ನೀವು ಹೋಗ್ತೀರಾ ಕಮಲವ್ವ?
ಅಯ್ಯ, ನಾ ಯಾಕೋಲ್ಲ ನೀನು? ಕಲ್ಲವನ ಹೊಲದಾಗ ಬದ್ನಿಕಾಯಿ ಹರದ ನೀನೇ ಹೇಳಿದಿ, ರತ್ನನ ಹೊಲಕ್ಕೆ ಯಾಕೋಲಿ ಹೋಗಲ್ಲ ಬಾವ? ಅಯ್ಯ ಕೊಡಿಗಳು, ಹೆಂಗ್ಯಾಕೆ ಮಾಡಕತ್ತೀರಾ ನೀವು? ಇದು ರತ್ನನ ಹೊಲಕ್ಕೆ ಬರ್ರಿ ಅಂತಂದ್ರೆ ಅಂತ ಬರೀ ಯಾಕೆ ಸಿಟ್ಟತ್ತ ಯವ್ವ? ನೀ ಬಸವ ಮೂಗೆ ಹರ್ಕೊಳಕತ್ತಿಲ್ಲ ಯಾಕ?
ಏಯ್ ತೆಗಿ, ಅದ್ರ ಹೊಲಕ್ಕೆ ಯಾರು ಬರ್ತಾರ? ಕೆಟ್ಟ ಜಗಳ ಗಂಟೆ ಅದ ಹೆಂಗ್ಸ್. ಹಾ, ಕೂಲಿನೂ ನೆಟ್ಟು ಕೊಡಂಗಿಲ್ಲ. ಮತ್ತಂತ್ರ ಒಂದ್ ನಾಲ್ಕು ಬದ್ನಿಕಾಯಿ ತೋತೀವಂದ್ರ ಏಸ್ ಮಾತ್ ಮಾತಾಡ್ತಾರ ಗೊತ್ತನಕಿ? ಹಾ, ಆಕಿನ ಹೊಲಕ್ಕೆ ಯಾರು ಬರ್ತಾರ?
ಅಯ್ಯ ಹೌದನ? ಹಾಂ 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 ನಾ ಎಲ್ಲಿ ಜಗಳನೇ ಅಡಿ ಅನ್ನಕ್ಕೆ ಜೋಡಿ, ಅದಕ್ಕೆ ಬರಲ್ಲ ಅನ್ನಕತ್ತೀನಿ ಅನ್ಕೊಂಡಿದ್ದೆ ಬಿಡುವ. ನಾನು ಮತ್ತೆ ಏನು ಮಾಡ್ಲಾ, ನಾನು ಎಲ್ಲಿ ಕೂಲಿ ಇಲ್ಲ, ಅದಕ್ಕೆ ರತ್ನನ ಹೊಲಕ್ಕೆ ಹೋದ್ರೆ ಆಯ್ತು ಹೊಂಟಿದ್ದೆ. ಆಕಿನೇ ಅಂದ್ರು ಇನ್ನೊಂದಿಬ್ಬರು ಇದು ಸಿಕ್ಕರು ಕರ್ಕೊಂಬ ಅಂತಂದ್ಲ, ಅದಕ್ಕೆ ಕೇಳಿದೆ ಮತ್ತೆ ನೀವಿಬ್ರು ಬರ್ತೀರೇನಂತ.
ಅಯ್ಯ, ಇಲ್ಲ ಬಿಡುವ, ನಾವಿಬ್ರು ಬರಲ್ಲ. ನಾವಿಬ್ರು ಕಲ್ಲವನ ಹೊಲಕ್ಕೆ ಹೊಂಟೀವಿ. ಬೇಕಂದ್ರೆ ನೀನು ಬಾ ಕಲ್ಲವನ ಹೊಲಕ್ಕೆ. ಯಾಕೆ ಸುಮ್ಮನೆ ರತ್ನನ ಹೊಲಕ್ಕೆ ಹೋತಿ?
ಅಯ್ಯ ಹಂಗಲ್ಲ ಕೊಡಿ, ಈಗ ಹೇಳಿ ನೀ ಬರ್ತೀನಿ ಅಂತ ಹೇಳಿ ಈಗ ಹೋಲಿಲ್ಲ ಅಂದ್ರೆ ಮತ್ತೆ ಜಗಳ ಆಡ್ತಾಳೆ ನೀನು ಹೆಂಗ್ಸ, ಅದಕ್ಕೆ ಏನು ಮಾಡಲಿ ಮತ್ತೆ?
ತೆಗಿ, ಅಲ್ಲೇ ಜಗಳ ಮಾಡ್ತಾ. ಜಗಳ ಮಾಡ್ಲಕ್ಕೇನಕ್ಕೇನು ನಿನ್ಗೆ ಜಿತೆ ಗಿತೆ ಕಿತ್ಕೊಂಡ ಅದು? ಹ್ಮ್, ನಾನು ಬರೋದಾಗಲ್ವಾ, ಬರಲ್ಲ ಅಂತ ಹೇಳು. ಅದ್ರಾಗ ಏನದ, ಕಲ್ಲನ ಹೊಲಕ್ಕೆ ಹೋಗ ಮತ್ತೆ. ಸುಮ್ಮ ಸುಮ್ಮ ಚಂದಾಗಿ ಹಾಡು ಹೇಳ್ಕೊಂಡು ಮಾಡ್ಕೊಂಡು ಕೆಲಸ ಮಾಡಕ್ಕೆ ಬಿಡ್ತಾಳಕಿ ಕಲ್ಲವಾದ್ರ. ಹಂಗೆ ಏನದಂದ್ರ ಸಂಜೆ ಕಡೆ ಚಾ ಚುಡುವ ಎಲ್ಲ ಕೊಡ್ತಾಳಕಿ. ಈಕೇನು ಕೊಡ್ತಾಳೆ ರತ್ನವ? ಏನ್ ಮಣ್ಣು ಕೊಡಂಗಿಲ್ಲ. ಒಂದ್ ಎಲ್ಲಡಿಕೆ ಹಾಕೋತೀವಿ ಅಂತಂದ್ರ ನಮ್ಮ ಎಲ್ಲಡಿಕೆ ನಾವು ಹಾಕೊಳಕ ಒಂದ್ 100 ಸಲ ಬೈತಾಳಕಿ. ಅಯ್ಯ, ಕುಂತ್ರೇನು ಮಾಡಿದ್ರೇನು ಹಂಗೇನು ಹಿಂಗೇನು ಅಂತ ಹೇಳ್ಕೇಸಿಂದ. ಅದ್ರೊಳಗೆ ಅದಕ್ಕೆ ಹೋಗಲ್ಲ ನೋಡುವ, ಯವ್ವ, ಒಟ್ಟ ಹೋಗಲ್ಲಕಿನ ಹೊಲಕ್ಕೆ. ಅದಕ್ಕೆ ಸುಮ್ಮನೆ ಯಾಕೆ ಹೋಗ್ತಿಲ್ಲ ರತ್ನನ ಹೊಲಕ್ಕೆ? ಬಾ, ಇಲ್ಲೇ ಕಲ್ಲವನ ಹೊಲಕ್ಕೆ ಹೋಗಮಂತ.
ಅಯ್ಯ ಹಂಗಂತಿ, ಆತ್ ತೋರ್ವಾ ಅಂದ್ರೆ ಬರ್ತೀನಿ ಅಂತ. ಮತ್ತೆ ಬುತ್ತಿ ಗಿತ್ತಿ ಎಲ್ಲ ಕಟ್ಟಿಟ್ಟಿನಿ ಹಂಗೂ, ಆಯ್ತು ಬರ್ತೀನಿ ಅಂತಂದ್ರೆ. ಹಾಂ ಆತ್ವಾ, ನಾನು ಇದನ್ನು ಕೂಡ ನೀರು ಇಟ್ಕೇಸಿಂದ ನಾನು ಇದು ಬುತ್ತಿ ಕಟ್ಕೋತೀನಿ. ಎಲ್ಲ ಅಡುಗೆ ಗಿಡಿಗೆ ಮಾಡೀನಿ, ಬುತ್ತಿ ಇಟ್ಟು ಕಟ್ಕೊಂಡು ಕೇಸಿಂದ ಬರ್ತೀನಂತ ಹಂಗೆ. ಹಾಂ.
ಆತ್ ತೋರ್ಬಾ, ನೀವಿಬ್ರು ಬರ್ರಿ, ನಾನು ಈ ಕಲ್ಲಿಂದ ಬರ್ತೀನಿ ಅಂತ. ಹೋಗ ಮತ್ತೆ.
ಅಯ್ಯ ಬಸವ, ಎಲ್ಲಲ್ಲ ಕಲ್ಲವಕ್ಕನೇ ಕಾಣಲಾಗ್ಯಾಳಲ್ಲ, ಏನ ಬಂದಿಲ್ಲ ಏನು ಕಲ್ಲವಕ್ಕ?
ಅಯ್ಯ ಬರ್ತೀರ ತಗೋ, ಇಲ್ಲಿ ಇಟ್ರಾಗ ಆಕಿನು. ಮತ್ತೆ ಪಾಪ ಎಲ್ಲ ಮನೆ ಕೆಲಸ ಮುಗಿಸಿ ಬರ್ಬೇಕಲ್ಲ, ಆಕಿನೂ ಒಬ್ಬಕಿನ ಯಾಳ ಒಟ್ಟಿ ಕೆಲಸ ಮಾಡ್ಕೊಂಡ್ ಬರ್ಬೇಕಲ್ಲ. ಸಸಿ ಬೇರೆ ಇಲ್ಲತ್ತ, ಸಸಿ ಊರಿಗೆ ಹೋಗತ್ತ. ಅದಕ್ಕೆ ಬದ್ನಿಕಾಯಿ ಹರ ಬಂದಾವ ಬಸವ, ಯಾರಿಗಾರ ನೋಡುವ ಯವ್ವ ಅಂತ ಹೇಳಿ ಬಹಳ ಇದ್ರಲ್ಲಿ ಕೇಳ್ಕೊಂಡ ನಿನ್ನ ಕೋಡಿ. ಅದಕ್ಕೆ.
ಅಯ್ಯ ಬರಲಕ್ಕ, ಆಕೆ ಬರ್ಲಕ್ಕ ನಮ್ಮ ಅನ್ಕ ಒಂದಿಟ್ಟು ಬುತ್ತಿ ಗಿತ್ತಿ ಇಟ್ಟು ಕೆಸಿಂದ ನೀರು ಗೀರು ಕುಡಿದು ಹರೆ ಬರತ್ತ ಬಾ. ಪಾಪ ನಮ್ದಾದ್ರೇನು ಮಂದಿದಾದ್ರೇನು, ನಿನ್ನ ಹೊಲ ಕೆಲಸ ಮಾಡಟಾರ ಮಾಡ್ಬೇಕಲ್ಲ. ಪಾಪ ಚಲೋ ಕೂಲಿ ಕೊಡ್ತಾಳ, ಮತ್ತಂತ್ರ ಚುಡುವ ಚಾ ಎಲ್ಲ ಕೊಡ್ತಾಳ ಸಂಜೆ ಕಡೆ. ಎಲ್ಲಿ ಹರಕಿನೂ ತಾನೇ ತಂದು ಕೊಡ್ತಾಳ ಹಾಕೊಳಕ, ಮತ್ತೆ ಅದೆಲ್ಲ ಕೊಡ್ತಾಳ. ನಾವು ಒಂದಿಟ್ಟು ಮಾಡ್ಬೇಕಲ್ವಾ? ಹಾಂ.
ಇದೇನಂತಿ ಕರೆ ನೋಡುವ ಯವ್ವ. ಪಾಪ ಚಲೋ ಮಾಡೋರಿಗೆ ನಾವು ಚಲೋ ಮಾಡ್ಬೇಕವ. ಅಯ್ಯ ಕಲ್ಲವಕ್ಕ ಬಂದನು, ನಿನ್ನೆ ಮಾತಾಡತ್ತಿದ್ದು ನೋಡುವ, ಏನೋ ಯಾಕ ಬಂದಿಲ್ಲಲ್ಲ ಕಲ್ಲವಕ್ಕ ಅಂತ ಅನ್ನತ್ತಿದ್ದೆ, ಬಂದಲ್ವ? ಅಯ್ಯ ಏನಿಲ್ಲ, ನಿಮ್ಮ ಒಂದಿಷ್ಟು ನೀರು ತರೋದಿತ್ತಲ್ಲ, ಅದಕ್ಕೆ ಲೇಟ್ ಆಯ್ತು ನೋಡುವ. ಇಲ್ಲೆಲ್ಲಿ ಕ್ಯಾನಲ್ನಾಗ ನೀರು ಕುಡ್ದು ಮತ್ತೆ ಸರ್ದಿ ಆಯ್ತು ಅದಾಯ್ತು ಅಂತ ಹೇಳಿ ಆತದ, ಅದಕ್ಕೆ ಮನೇಲಿದ್ದ ತಂದೆ ನಾವು ಕೂಡ. ಮತ್ತೆ ಸಂಜೆ ಕಡೆ ನಮ್ಮ ಪಾರ ಒಂದು ಕೊಡ ತರ್ತದ, ಚಾ ಚೂರ್ಮ ಚುಡುವ ಚೂರ್ಮರಿ ತೊಂಬತ್ತು ಹೇಳಿನಿ, ತರ್ತದ. ಹಂಗೆ ಯಾವಾಗ ಒಂದು ಕೊಡ ತರ್ತಾನ, ಅದಕ್ಕೆ ಈಗ ನಾವು ಒಂದು ಕೊಡ ತಂದ್ರೆ ಆಯ್ತು ತಂದೆವ.
ಅಯ್ಯ ಬೇಷ್ ಮಾಡಿ ನೋಡುವ ಕಲವಕ್ಕ. ಇಲ್ಲಂದ್ರ ಕೆನಲ್ ನೀರು ಕುಡಿದು ಸರ್ದಿನೇ ಬರ್ತಿತ್ತು ಅವ್ವ. ಹಾಂ.
ಅದಕ್ಕಲ್ಲ ನಾನು ನೀರು ತಂದಿದ್ದು ಮನೇಲಿತ್ತ. ನಾವಾದ್ರೇನು ನೀವಾದ್ರೇನುವ ಯಾರಾದ್ರೇನು, ಹೊಲಕ್ಕೆ ಬರ್ತೀರಂತ ಹೇಳಿ ಹೆಂಗೆ ಬೇಕು ಹಂಗೆ ನಡ್ಸ್ಕೊಳಕತ್ತದನು. ಅದಕ್ಕೆ ನಾನೇ ತರ್ತೀನಿ ನೀರು, ಯಾರೇ ಕೊಡ್ಲಕ್ಕವ ನಮ್ಮ ಹೊಲಕ್ಕೆ, ನಾ ಅವ್ರಿಗೆಲ್ಲ ನೀರು ನಾನೇ ತರ್ತೀನಿ ಅವ್ವ.
ಅಯ್ಯ ಕಲವಕ್ಕ, ನಿನ್ನಂಗ ಎಲ್ಲರೂ ಮಾಡ್ತಾರೇನು ನೋಡು. ಅದಕ್ಕೆ ನೋಡು, ಆ ರತ್ನವನ ಹೊಲಕ್ಕೆ ಹೊಂಟಾಕಿ ಬಿಟ್ಟು ಕೆಸಿ ನಾನು ನಿನ್ನ ಹೊಲಕ್ಕೆ ಬಂದು ನೋಡುವ ನಾನು. ನೀ ಆದ್ರ ಎಲ್ಲರಿಗೂ ಚಲೋ ನೋಡ್ಕೋತಿ ಹೊಲಕ್ಕೆ ಬರೋರಿಗೆ. ಚಾ ಕೊಡ್ತಿ, ಚುರ್ಮುರ್ ಕೊಡ್ತಿ, ಮತ್ತಂತ್ರ ಎಲೆ ಅಡ್ಕೆ ಕೊಡ್ತಿದ್ದಿ ನೋಡು. ನೀರು ಸತೆ ಮನೇಲಿ ತಂದು ಕೊಡ್ತಿದ್ವ. ಇಟ್ಟೆಲ್ಲ ಮಾಡ್ತಿ ಅಂದ್ಮೇಲೆ ನೀನು ಹೊಲಕ್ಕೆ ಬರ್ಲಾರ್ದ ಯಾರು ಹೊಲಕ್ಕೆ ಹೋಗಮ್ಮ ಹೇಳು. ಅದಕ್ಕೆ ಆಕೆ ರತ್ನ ಹೊಲಕ್ಕೆ ಹೋಗ್ಲಿಲ್ವ ಇವತ್ತ? ಬಸವ ಹೇಳಿಲ್ಲ ನೀನು ಹೊಲ್ದಾಗ ಕೆಲಸ ಅದ ಅಂತ ಹೇಳಿ, ಅದಕ್ಕೆ ಬಂದಿವ.
ಆತು ಬಿಡಲ್ಲ ಬಿಡಾಡಿ, ಎಟ್ರ ಹೇಳ್ತಲ್ಲ ಎಲ್ಲ ತಗೋ. ಹೋಲಿಲ್ಲ ಅಂದ್ರೆ ಏನಾಯ್ತು ಮತ್ತೆ ನೋಡುವ ಯವ್ವ, ಆಕೆ ಬಂದು ಜಗಳ ಆಡಂಗಳ ಮತ್ತೆ.
ಅಯ್ಯ ಬಿಡು ಕಲವಕ್ಕ, ಆಕೇನು ಬಂದು ಜಗಳ ಆಡ್ತಾ? ಜಗಳ ಆಡಕ್ಕೇನಕ್ಕೇನು ಪಾಪಕ್ಕೇನು ಹೊಲ್ದಾಗೇನು ಜೀತೆ ಗೀತೆಗೆ ಬರ್ತೀನಿ ಅಂತ ಬರ್ಕೊಟ್ಟಾನು? ಚಾ ಚಂದ ನೋಡ್ಕೋಬೇಕು, ಹೋಗ್ತಾರ. ಯಾಕಡೆ ಯಾಕಡೆ ಮಾಡಿದ್ರೆ ಯಾರು ಹೋಗ್ತಾರ ಆಕಿನ ಹೊಲಕ್ಕೆ ಕೆಲ್ಸಕ್ಕೆ?
ಆತ್ವಾ ಆತು, ನಿಮ್ಮ ಇಷ್ಟ. ಮತ್ತೆ ಆಕೆ ಬಂದು ಕೇಳಿಲ್ಲ ಅಂದ್ರೆ ಮತ್ತೆ ನೋಡಿ ಅಟ್ಟ, ಮತ್ತೇನಿಲ್ಲ. ಬರ್ರಿ, ಆಕಿನ ಬದ್ನಿಕಾಯಿ ಹರಿರಿ, ಬುಟ್ಟಿ ತಂದು ಕೊಡ್ತೀನಿ ಅಂತ. ಹರ್ಕೇಸಿಂದ ಬುಟ್ಟೆಗೆ ಹಾಕ್ರಿ. ಹಾಂ ಆತು ಹೇಳುವ. ತೊಂಬ ನೀ ಬುಟ್ಟಿ ತೊಂಬ, ನಾವು ಗಂಟು ಇಡ್ತೀವಿ, ಇಟ್ಕೆ ಹರಿತೀವಿ. ಈಗ ಎಲ್ಲರೂ ಗಂಟುಗಳು ಇಲ್ಲೇ ಇಡ್ರಿ, ಮತ್ತೆ ನಾಯಿಗಳು ಬಂದು ಎಳ್ಕೊಂಡು ಹೋಗವ. ನಾ ಕೊಡ ಇಡ್ತೀನಂತ ಇಲ್ಲೇ ಗಂಟು ಇಡ್ರಿ, ಮತ್ತೆ ಏನಾದ್ರೆ ಮ್ಯಾಗ ಒಂದು ಬಟ್ಟೆ ಮುಚ್ಚಿರಿ. ಹಾಂ.
ಆತು ಹೇಳುವ, ಹಾಗೆ ಮಾಡ್ತೀವಿ. ಎಲ್ಲ ಇಲ್ಲೇ ಇಟ್ಟು ನೋಡುವ. ಹಾಂ, ತೊಂಬ ನೀ ಬುಟ್ಟಿ ತೊಂಬ, ಅಡಿಗೆ ತರ್ತಿ ಅಂತ ತರ್ತಿ ತೊಂಬ, ನಾವಿನ್ನು ಹರಿತೀವತ್ತ. ಹಾಂ, ಒಂದು ತೆಳ್ಳಿ ಅಡಿಗೆ ತಂದಿಲ್ಲವಾ?
ತಂದೆ ತಗೋರ, ನಿಮ್ಮ ಎಲೆ ಅಡಿಕೆ ತರ್ಲಾರ್ದಿರ್ತೀನಿ ನಾನು. ನೀವು ಕುಂದ್ರಿ, ಸಾಲಿಗಾರ ಕುಂದ್ರಿ, ನಾ ತೊಗೊಂಬರ್ತೀನಂತ. ನೋಡು, ನಾ ಹೇಳಿದ್ನಿಲ್ಲ, ಕಲ್ಲವಕ್ಕನ ಹೊಲಕ್ಕೆ ಹೋದ್ರ ನಮ್ಮ ಹೊಲಕ್ಕೆ ಹೋದಂಗೆ ಆಗ್ತದ ಅಂತ ಹೇಳಿದ್ನಿಲ್ಲ ನಾನು. ನೋಡು, ಎಲೆ ಅಡಿಕೆ ತಂದಾಳ, ನೀರು ತಂದಾಳ ಮನೇಲಿಂತ, ಇಟ್ಟೆಲ್ಲ ಯಾರು ಮಾಡ್ತಾರ ನಿಮ್ಮ ಕೊಡಿಗಳ? ಆಕೆ ರತ್ನ ಬರ್ಲಿಕ್ಕೆ ಆಕೆ ಚಟ್ನ ಏನಂತಾರಲ್ಲ, ಚಟ್ನಿನ ಮಾಡಿ ಹಾಕ್ತೀನಿ ನಾನೇ. ಭಾಳ ಮಾತಾಡಿಲ್ಲ ಅಂದ್ರೆ ಏ ನೀ ಏನು ಅಂಜಕ್ ಹೋಗ್ಬೇಡ ನೀನು.
ಆತ್ ಹೇಳವ ಅಕ್ಕ, ಬಸವಕ್ಕ, ನೀ ಇದೆ ಅಂತ ಹೇಳಿ ಧೈರ್ಯದ ಮ್ಯಾಗಿದ್ದೀನವ ನಾನು. ಹಾಂ.
ಈಗಾರೆ ಕೊಡುಗಳೇ ಎಲೆ ಅಡಿಕೆ ಬೇಕಂದ್ರಲ್ಲ, ತೋರಿ ಎಲ್ಲಾರು ಎಲೆ ಅಡಿಕೆ ಹಾಕೋರಿ, ಹಾಕೊಡ್ಕೆ ಹರೀಶ್. ಚಲೋ ನೋಡು ಎಲೆ ಅಡಿಕೆ. ಚಲೋ ನೀನು ತಗೋ, ನೀನು ಹಾಕೋ, ನೀನು ಹಾಕೋರ್ವ. ಹಾಂ, ಬದ್ನಿಕಾಯಿ ಚಂದಾಗ್ಯಾವ ನೋಡ ಕಲವಕ್ಕ ಈ ಸಲ. ಅದೆಲ್ಲ ಹುಳಗಳ ಹತ್ತಿ ನೋಡ್ಬಕ್ಕ, ಇಲ್ಲಾಂದ್ರ ವರ್ಷಾನ ಬರೀ ಹುಳನೇ ಹತ್ತಿರ್ತಿದ್ವು. ಈ ವರ್ಷ ಚಂದಾಗ್ಯಾವ ನೋಡು ಅಂದ್ರೂ. ಹಾಂ, ಬೀಜ ಚಲೋ ಅವತ್ತೆ ನೀನು ಇವು. ನಮ್ಮ ಮನೆ ಹೇಳಿದ್ನಲ್ಲ, ಚಲೋ ಬೀಜ ತಂದು ಹಾಕ್ಯಾನೆ ಯವ್ವ. ಇವೇನೋ ಭಾಳ ತುಟ್ಟ್ಯಾವತ್ತ ಬೀಜ, ಅದಕ್ಕೆ ಚಲೋ ಹೊಂಟಾವ ನೋಡ್ ಕಾಯಿ.
ಇವ ರೊಕ್ಕ ಹೋದ್ರೆ ಹೊಲಕ್ಕೆ ಯವ್ವ ಚಲೋ ಬೀಜ ಹಾಕಬೇಕು ನೋಡು, ಅಂದ್ರೆ ಇಂಥ ಚಂದ ಕಾಯಿ ಆತಾವ, ಇಲ್ಲಾಂದ್ರೆ ಎಲ್ಲಿಂದ ಕಾಯಿ ಆತಾವ? ಏವ ರತ್ನನ ಹೊಲಕ್ಕೆ ಹೋಗಿದ್ ನೀವು ಮೊನ್ನೆ, ಏನು ಬರೇ ಹುಳನೇ ಹತ್ತೇವ ಯವ್ವ. ಅಯ್ಯ ಬಿಡ ಯವ್ವ, ಆ ರತ್ನ ಒಂದು ಯಾಕೆ ಮಾತಾಡ್ತನ್ಬೇಕು? ಅದು ಏನೋ ಹೇಳ್ತಾರಲ್ಲ, ಅದ್ರ ಮಾತಾಡಕತ್ ಬಂದ್ರೆ ತಲೆನೇ ತಿರ್ತದೆ ನನಗೆ.
ಅಲ್ಲಲ್ಲಲ್ಲಲ್ಲ ಬಸವ, ಇಲ್ಲಿ ಕೂತ್ಯೇನ ನೀನು? ಇಲ್ಲಿ ಬಂದೆ? ಹಾ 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 ಹಾ, ಅದೇ ಅನ್ನತ್ತಿದ್ದೆ, ಈಕಿ ಕಮಲವ್ವ ನಮ್ಮ ಹೊಲಕ್ಕೆ ಬರ್ತೀನಿ ಅಂದಕಿ ಯಾಕ ಬರ್ಲಿಲ್ಲ ಅಂತ ಅನ್ಕೊಂಡೆ. ಹೇಳ್ದಲ್ಲಿ ಭೀಮಪ್ಪನ್ ಸಿಕ್ಕಿದ, ಬಸವನ ಜೊತೆ ಮಾತಾಡ್ಕೊತ ನಿಂತಿದ್ ನೋಡುವ ಆಕಿ ಅಂತ ಹೇಳಿದ. ಅವಾಗ ಅನ್ಕೊಂಡೆ ನಾನು, ನೀ ಈಗಿನ ಹೊಲಕ್ಕೆ ಕರ್ಕೊಂಡ್ ಬಂದಿರ್ತೀ ಆಕಿ ಹೊತ್ತು ಹೇಳ್ಕೆಸಿಂದ. ಅಲ್ಲಲ್ಲ ಬಿಡಾಡಿ, ನೀ ಬರ್ತಿದ್ದಿ ಬಾ, ಅಕ್ಕಿನ ಯಾಕಲ್ಲ ಇಲ್ಲಿ ಕರ್ಕೊಂಡ್ ಬಂದಿ? ಹಾ, ನಮ್ಮ ಹೊಲಕ್ಕೆ ಬರ್ತೀನಿ ಅಂತ ಹೇಳಿದಿಲ್ಲ? ಏ ಕಮಲವ್ವ, ನೀ ನಮ್ಮ ಹೊಲಕ್ಕೆ ಬರ್ತೀನಿ ಅಂತ ಹೇಳಿದಿಲ್ಲ, ಯಾಕೆ ಬರ್ಲಿಲ್ಲ?
ಅಯ್ಯ ರತ್ನವಕ್ಕ, ನೀ ಸೀದಾ ಮಾತಾಡುವ, ಯಾಕಂದ್ರೆ ಕಡೆ ಮಾತಾಡ್ಬೇಡ ನೀನು. ಅಲ್ಲ, ನಿನ್ನ ಹೊಲಕ್ಕೆ ಬರ್ತೀನಿ ಅಂತ ಅಂದಿದ್ದೆ, ಮತ್ತೆ ನಿನ್ನ ಹೊಲಕ್ಕೆ ಯಾರು ಬರಲ್ಲ ಅಂತಂದ್ರು ನಾ ಏನು ಮಾಡಲಿ? ಅದಕ್ಕೆ ನಾನು ಕಲ್ಲೊಂದು ಹೊಲಕ್ಕೆ ಬಂದೆವ, ಅದ್ರಾಗ ಏನದ?
ನೋಡವ ರತ್ನವ, ನೀನ್ ಹೊಲಕ್ಕೆ ಬರ್ಲಕ್ಕ ನಮ್ಗೆ ಇಷ್ಟ ಇಲ್ಲ. ನೀ ಕತ್ತಿ ದುಡಿಸ್ಕೊಂಡು ದುಡಿಸ್ಕೊತೀವಿ, ಒಂದ್ ಎಲೆ ಅಡಿಕೆ ಕೊಡಂಗಿಲ್ಲ, ಒಂದ್ ಚಾ ಚುರ್ಮುರ್ ಕೊಡಂಗಿಲ್ಲ, ಮತ್ತೆ ಹತ್ರ ನೀರು ನಾವೇ ತರಬೇಕು ನಿನ್ ಹೊಲಕ್ಕೆ ಬಂದ್ರ. ಆ ಕಡೆಗೆ ಲಾಸ್ಟಿಗೆ ಹೋಗಾಗ ಮನೆಗೆ ಹೋಗ ಒಂದ್ ನಾಲ್ಕು ಬದ್ನಿಕಾಯಿ ಹರ್ಕೋತೀವಿ ಅಂದ್ರ ಬದ್ನಿಕಾಯಿ ಹರ್ಕೊಳಕ್ ಸತ ಬಿಡಲ್ಲ ನೀನು. ಹಂಗಿದ್ಮೇಲೆ ನಿನ್ ಹೊಲಕ್ಕೆ ಯಾಕೆ ಬರ್ಬೇಕು? ಕಲವ್ ನೋಡು, ಕಲವ ಬರ್ತಲಿಕ್ಕೆ ಎಲೆ ಅಡಿಕೆ ಕೊಟ್ಟಾಳ ನಮಗ, ಮತ್ತೆ ಹತ್ರ ಮನೇಲಿ ನೀರು ಹೊತ್ಕೊಂಡ್ ಬಂದ, ಮತ್ತೆ ಹತ್ರ ಹೋಗೋಗ ಚಾ ಚುರ್ಮುರಿ ಕೊಡ್ತಾ, ಹೋಗುವಾಗ ನೀರು ಆಕಿನೇ ಕೊಡ್ತಾ. ಆಯ್ತಾ? ಮತ್ತೆ ಹೋಗುವಾಗ ಬದ್ನಿಕಾಯಿ ಹರ್ಕೋತೀವಿ ಅಂದ್ರ ಹರ್ಕೊಂಡು ಹೋರಿ ಅಂತ ನಿನ್ನ ನೀ ಹಂಗ ಮಾಡ್ತೇನು? ಮಾಡಲ್ಲ. ಅದಕ್ಕೆ ನಿನ್ ಹೊಲಕ್ಕೆ ನಾ ಬರಲ್ಲ. ಅಯ್ಯೇ ಬೋಳಿ, ಚಾ ಚುರ್ಮುರಿ ತಿಲ್ಲಕ್ ಬರ್ತಿದ್ಯಾ, ಬದ್ನಿಕಾಯಿ ಹರಿಲಕ್ ಬರ್ತಿದಿ? ಅಲ್ಲ, ಕೂಲಿ ಬಂದವರು ಕೂಲಿ ಮಾಡ್ಬೇಕು ನೆಟ್ಟಗ. ಅದೆಲ್ಲ ಬಿಟ್ಕೇಸಿಂದ ಅದು ತಂದ್ಕೊಡ್ರಿ ಇದು ತಂದ್ಕೊಡ್ರಿ ಅಂತ ಹೇಳಿದ್ರ ಇಲ್ಲ ಮನಿ ಇರ್ತದನು ಹೇಳಕ್ ಬಂದ ಇಲ್ಲಿ. ರೊಕ್ಕ ಕೊಟ್ಟು ಕೂಲಿ ಹಚ್ಚಿರ್ತೀವಿ. ಎದಕ್ಕೆ ಹಚ್ಚಿರ್ತೀವಿ? ಕೆಲಸ ಮಾಡ್ಲಕ್ ಹಚ್ಚಿರ್ತೀವಿ. ಬಿಟ್ಕೇಸಿಂದ ನಿನಗೆ ಚಾ ಚುರ್ಮುರಿ ಎಲ್ಲಿ ಹಾಕಿ ತಿಲ್ಲಕ ಕೂಲಿ ಹಚ್ಚಿರಲ್ಲ ನಾವು. ಇವೇ ಕಲಸ್ ನೀನು ಎಲ್ಲರಿಗೂ. ಅಯ್ಯ ಹೋಲ್ ಬಿಡ ರತ್ನವ, ಯಾಕೆ ಹಂಗೆ ಮಾತಾಡ್ತೀವಿ? ಅಲ್ಲ, ಕೂಲಿ ಬರ್ತಾರಂತಂದ್ರ ಏನು ಅವ್ರಿಗಿನ ಕಿಮ್ಮತ್ ಇರಂಗಿಲ್ಲನು ಕೂಲಿ ಮಾಡೋರಿಗೆ? ಕೂಲಿ ಮಾಡಿಸ್ಕೋತೀವಿ ಅಂತ ಹೇಳ್ಕೇಸಿಂದ ಹೆಂಗ್ ಬೇಕು ನಡ್ಸ್ಕೋದಲ್ಲ, ಜರ ಚಂದಾಗಿ ಮಾತಾಡ್ಬೇಕು ಅವ್ರ ಜೋಡಿ. ಹಂಗೆಲ್ಲ ಮಾತಾಡ್ಬನ್ನಿ.
ಇದೇನು ಹೇಳ್ದಿ ಬರಬರ ಹೇಳಿ ನೋಡಿ ಕಲ್ಲವಕ್ಕ. ಹಿಂಗೆ ಹೇಳ್ಬೇಕಾಕಿಗಿ ನೋಡಿ ಕಲಿ ಒಂದಿಟ್ಟು ಕಲ್ಲವಕ್ಕ ನೋಡಿ ಹೆಂಗೆ ಬಾಳ ಕಲ್ಲವಕ್ಕ. ಕಲ್ಲವಕ್ಕಗೂ ಮನಾರ ಆಸ್ತಿ ಅದ ಎಲ್ಲ ಅದ. ಆಕೆ ಹೊಲಕ್ಕೆ ಕೂಲಿಗೆ ಬಂದ್ರೆ ನಾವು ಕೂಲಿಗೆ ಬಂದಿವತ್ತೆ ಅನ್ಸಂಗಿಲ್ಲ ಮಗ. ನಿನ್ನ ಹೊಲಕ್ಕೆ ಬಂದ್ರೆ ಆಯ್ತವ.
ಹೌದವ್ವ ಹೌದು, ನಿಮಗ ಕುತ್ತಲೆ ಎಲ್ಲ ಮಾಡ್ಕೊಡ್ತಾರಲ್ಲ, ಅದಕ್ಕಾಗಿ ಚಲೋ ಕಾಣ್ತಾಳ ನಿಮಗ. ಕೂಲಿ ತೋತೀರಿ ತೊಗೊಳಲ್ಲ ನೀವು ಆಕಿನ ಹೊಲ್ದಾಗ? ಕೂಲಿ ಯಾಕೆ ತಗೊಳಂಗಿಲ್ಲ? ಕೂಲಿ ತೋತೀವಿ. ಕೂಲಿ ತೊಗೊಳಾರ್ದ ಯಾರನ್ನ ಕೆಲಸ ಮಾಡ್ತಾರೆ? ನಾನು ಕೂಲಿ ಕೊಡ್ತೀನಿ ನಿಮಗ, ಏನ ಹಂಗೆ ದುಡಿಸ್ಕೊತೀನಿ ಅವ್ವ, ನೀವು ಕೂಲಿ ಕೊಡ್ತೀರಿ ಅವ್ವ. ಯಾವಾಗ ಯಾವ ಕೂಲಿ ಮಾಡಿ ಒಂದ್ ತಿಂಗಳಾಗಿರ್ತದ, ಒಂದ್ ತಿಂಗಳಾದ್ರೂ ಇನ್ನ ಕೊಡಕ್ ತಯಾರಿರಂಗಿಲ್ಲ. ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತೀವಿ. ಅದೇ ಕಲ್ಲವಕ್ಕಾದ್ರ ಇವತ್ತು ಸಂಜಿಕೆನೆ ಕೂಲಿ ಕೊಡ್ತಾ ಆಕಿ, ಮನೆಗೆ ಹೋಗೋತ್ಲಕ್ಕೆ ಕೂಲಿ ಕೊಡ್ತಾ ಗೊತ್ತಿಲ್ಲ. ಏ ಬೋಳಿ, ಯಾವಾಗ ಕೊಡ್ತಿರ್ಬೇಕು ಇವತ್ತು ಸಂಜಿಕೆ ಕೂಲಿ ನಿಮಗ?
ಅದೇ ಒಂದಿಟ್ಟು ಚಾ ಚುರ್ಮುರಿ ಕೊಡ್ದಾಳೇನು, ಅದ್ರ ಆಸೆಗೆ ಬರ್ತೀರಿ ನೀವು. ಆಸೆ ಬರ್ಕುರಲ್ಲ, ಆಸೆ ಬರ್ಕುರ್. ಏ ಕಲ್ಲವ್ವ, ನೀ ಸೀದಾ ಮಾತಾಡು. ನೀ ನಮ್ಮ ಹೊಲ ಬಂದು ನಿಂತು ಜಗಳ ಆಡಕ್ ಹೋಗ್ಬೇಡವ, ಕರ್ಕರ್ ಮುಂಡರಂಗ. ನಮ್ಮ ಹೊಲ್ದಾಗ ಬಂದು ನಿಂತು ಜಗಳ ಮಾಡಿದ್ರ ನಮ್ಮ ಹೊಲಕ್ಕೂ ಚಲೋ ಆಗಲ್ಲ, ನಮಗೂ ಚಲೋ ಆಗಲ್ಲ. ನೀ ಹೋಗಿ ಸೀದಾ ಮಾತ್ಲೆ. ಅವ್ರು ನಿಮ್ಮ ಹೊಲಕ್ಕೆ ಬರ್ತಾರಲ್ಲ, ಬಂದಾಗ ನೀ ಏನ್ ಬೇಕಾದ್ ಮಾತಾಡ್ಕೊ. ನಮ್ಮ ಹೊಲ್ದಾಗ ಬಂದು ನಿಂತು ಅವೆಲ್ಲ ಮಾತಾಡ್ಬೇಡ ನೋಡಿ. ಅಯ್ಯಯ್ಯ ಬೋಳಿ, ಇಟ್ಟೆಲ್ಲ ಆಕತ್ತಿದ್ದೆ ನಿನ್ನಿಂದ. ನೀ ಯಾಕೆ ಕೊಡ್ಬೇಕಲ್ಲ ಅವರಿಗೆ ಚಾ ಚುರ್ಮುರಿ ಕೊಡೋದು, ಎಲೆ ಅಡಿಕೆ ಕೊಡೋದು, ಅವೆಲ್ಲ ಎದಕ್ಕೆ ಮಾಡ್ಬೇಕು ನೀನು? ನೀ ಒಬ್ಬಕ್ಕೆ ಮಾಡೋದ್ರಿಂದ ನಾವೆಲ್ಲರೂ ಅನ್ಭವಿಸ್ಬೇಕಾಗಿದ್ದೀವಿ. ಯಾವಾಗ ಹೇಳಿ ನಿನಗೆ ಅವೆಲ್ಲ ಕೊಡ್ಬೇಕು ಕೂಲಿ ಬರೋರಿಗೆ ಕೇಸಿಂದ? ಕೂಲಿ ಬರೋರಿಗೆ ಕೂಲಿ ಕೊಡ್ತೀವಿ, ಸೀದಾ ಕೆಲಸ ಮಾಡಿಸ್ಕೊ ಕಳ್ಸು ಅಟ್ಟ. ನೀ ದಿಮಾಕ್ ಮಾಡ್ತೈತೆ ಹೇಳಿ ಎಲ್ಲರೂ ಹಂಗೆ ಮಾಡ್ಬೇಕಂತಾರೆ ಇಲ್ಲ ಅವ್ರ್ಯಾರು.
ಏ ಕಲ್ಲವ್ವ, ನೀ ಸೀದಾ ಮಾತಾಡ ನೀನು. ನೀ ಬಾಯಿ ಹರಿಬಿಟ್ಟಂದ್ರೆ ನಿನ್ನ ಬಾಯಿಗೆ ಬಡಿತೀನಿ ಮತ್ತೆ ಈಗ ಬಂದ್ ಕೇಸಿಂದ. ಯಾಕ ನೀನು ಸುಮ್ ಕೂತಿ ಅಂತ ಹೇಳಿ ಬಾಯಿ ಮಾತಾಡ್ತೇನೆ ನೀ?
ಏನ್ ಮಾತಾಡ್ತಲ್ಲ ಹರಸು, ನೀ ಏನ್ ಮಾತಾಡ್ತಿ? ಕುತ್ತಿಯಲ್ಲಿ ಸುಮ್ ಕುಂದ್ರು ಮುಚ್ಕೊಂಡು. ನೀ ಹೋಗೋದಲ್ಲ, ಬೇರೆ ಕರ್ಕೊಂಡ್ ಬರ್ತಿದ್ದಿಲ್ಲಿ.
ಏ ಕಲ್ಲವಕ್ಕ, ನಾನು ಕಲ್ಲವಕ್ಕನ ಹೊಲಕ್ಕೆ ಬರ್ಬೇಕಂತ ಹೇಳಿ ಅನ್ಕೊಂಡಿದ್ದೆ. ಕಲ್ಲವಕ್ಕನ ಹೊಲದಾಗ ಕೆಲಸ ಆಗುತ್ತೆ ಗೊತ್ತಿದ್ದಿಲ್ಲ, ಅದಕ್ಕೆ ನೀನು ಹೊಲಕ್ಕೆ ಬರ್ತೀನಿ ಅಂತ ಅನ್ಕೊಂಡಿದ್ದೆ. ಬರಲ್ಲ ನೋಡುವ, ಇನ್ನು ಮುಂದೆ ನಾನು ನಿನ್ನ ಹೊಲಕ್ಕೆ ಹೆಜ್ಜೆ ಇಡಲ್ಲ, ಬರಲ್ಲ.
ಏ ಬೋಳಿ, ಬರ್ಬೇಡ್ರಿ. ಈಕಿನ ಈ ಬೋಳಿ ಹೊಲ್ದಾಗೆ ಮಾಡ್ರಿ ಕೆಲಸ. ಈಕಿನೇ ಕೊಡ್ತಾಳೆ ನೋಡಮ್, ಎಷ್ಟು ಜನ ಮಾಡ್ತೀರಿ ಈಕಿನ ಹೊಲ ಕೆಲಸ, ನಾನು ನೋಡ್ತೀನಿ ಅಂತ. ಆಮೇಲೆ ಬರ್ಬೇಕಲ್ಲ ನನ್ನ ಹೊಲಕ್ಕೆ ನೀವು. ಅಯ್ಯ ಕೋಡಿ, ಹೋಗು. ನೀನ್ ಹೊಲ ಇಲ್ಲ ಅಂದ್ರೆ ಬೇರೆ ಹೊಲ ಇರಂಗಿಲ್ಲ ಏನು? ಏ ನೀನ್ ಒಬ್ಬಕಿನ ಹೊಲನೇ ಅದ. ಏನಂತಂದ್ರೆ ಹೊಲಕ್ಕೆ ಯಾರು ಬರ್ತಾರ? ಎಷ್ಟು ಮಾತು ಮಾತಾಡ್ತಿದ್ದಿ? ಯಾಕ ಹರ್ಸು, ನನಗೆ ಮಾತಾಡ್ತಿದ್ದಿ ನೀನು? ತಗೋ, ಒಂದೆರಡು ಕೊಡ್ತೀನಿ, ಅವಾಗ ಗೊತ್ತಾಗ್ತದ ನಿನಗೆ. ಅಲ್ಲ, ನನ್ನ ಹೊಲಕ್ಕೆ ಬರೋಲ್ಲ, ನೀನು ಹೊಲಕ್ಕೆ ಕರ್ಕೊಂಡ್ ಬರ್ತೀನಿ. ಯಾಕೆ ಇಟ್ಟಿರ್ಬೇಕು ನೀನು ಮೈಯನ್ ತಿಂಡಿ? ಹೊಡೆದ್ರೆ ನಾನು ಸುಮ್ ಕುಂದಿರ್ತೀನಿ ಅಂತ ಮಾಡಿ ಏನು? ತಗೋ ಮಗಳ, ನಾನು ಕೊಡ್ತೀನಿ. ಸಾಕ ಬೇಕಾ? ಇನ್ನೊಂದೆರಡು ಕೊಡ್ಲಿ? ಹಾ, ಏವ್ವಾ, ಎಷ್ಟು ಬಾರಿ ಮಾಡ್ತಾ ರಂಡಿ ಒಯ್ದು. ನಾವು ಒಂದ್ ಏಟ್ ಹೊಡೆದ್ರ ನಾಲ್ಕು ಏಟ್ ಹೊಡಿತೀವಿ ನೀನು. ಲೇ ಬಸ್ಸಿ ಬಾಲೆ ನೀನು. ನೀ ನಮ್ಮ ಹೊಲಕ್ಕರ ಬಾ, ಇನ್ನೊಂದ್ಸಲ ಹೆಜ್ಜೆ ಇಡು ನೀನು, ನೀನು ಕಾಲೇ ಮುರಿತೀನಿ. ಈ ಕಲ್ಲವನ್ ಹೊಲಕ್ಕೆ ಬಂದಿದ್ದೀನಿ, ಈಕಿನ ಹೊಲಗೆ ಸಾಯಿ ನೀನು. ಇನ್ನೊಂದ್ಸಲ ನೀ ಈಕಿನ ಹೊಲ ಕೆಲಸ ಇಲ್ಲ ಆದಾಗ ಬರ್ಬೇಕಲ್ಲ ನೀನು ನನ್ನ ಹೊಲಕ್ಕೆ, ಅವಾಗ ಮಾಡ್ತೀನಿ ನಿನಗೆ. ಹೋಗ ನೀನು, ಹೋಗು ಮಡ್ಸಂಸ. ನೀನು ಹೊಲಕ್ಕೆ ಯಾವಾಗ ಬರ್ತಾಳ? ಕನಸ್ಕಣ್ಣಿ ಅಲ್ಲೇ ನೀನು ಹೊಲಕ್ಕೆ ಬರ್ತೀನಿ ಅಂತ ಹೇಳ್ಕೇಸಿ. ಅಲ್ಲೇನು ಮಾತಾಡ್ತಲ್ಲ, ಇಲ್ಲಿ ನನ್ನ ಜೊತೆ ಮಾತಾಡು. ಹಾ, ನೀನು ಮುಕುಳಿ ಇದು ಅಲ್ಲ, ಇಟ್ಟು ಕೊಟ್ಟಿನ ಕೇಟ್ ಅಂದ್ರೂ ಮಾತಾಡ್ತೀನಿ, ಜೋಡಿ ಮಾತಾಡ್ತಿದ್ದೀ ನೀನು. ನಿನಗ ಬಾಯಿ ಮಾತು ಹೇಳಿದ್ರೆ ಕೇಳಲ್ಲ ನೀನು. ತಗೋ, ನಿನಗೆ ಏನ ನಾ ಕೊಡ್ತೀನಿ, ತಡಿ ತಡಿ ನೀನು. ಬೇಕಾ ಇನ್ನ? ಇನ್ನ ಬೇಕಂದ್ರೆ ಹಿಡಿ ನೀನು. ಇನ್ನೊಂದ್ಸಲ ನೀನು ಹೊಲಕ್ಕೆ ಯಾವಾಗ ಬರ್ತಾಳ ನಾನು ನೋಡ್ತೀನಿ ಅಂತ ರಂಡಿ ಅಲ್ಲ ರಂಡಿ. ಇನ್ನೊಂದ್ಸಲ ಯಾವಾಗ ನೀನು ಹೊಲಕ್ಕೆ ಹೆಜ್ಜೆ ಇಡಂಗಿಲ್ಲ, ನೋಡ್ಕೋತೀರ ನೀ. ಅಯ್ಯ ಕಲ್ಲವಕ್ಕ, ಬಿಡು, ಅಯ್ಯವ ಬಿಡು. ಯಾಕೆ ಹೊಡಿತೀನಿ ಮತ್ತೆ? ಹೊಡಕಿಸಿ ನಮಗ ಏನಾರ ಆಯ್ತಂದ್ರ ನಿನ್ ತಲೆ ಮೇಲೆ ಬರ್ತದ, ಬಿಡು. ಯಾಕಿರ್ಲಕ್, ಹೋದ್ರೆ ಹೋಲಾಕ ಬಿಡು.
ಹೌದು ಬೇಕಲ್ಲವಕ್ಕ, ಬಿಡು. ಯಾಕೆ ಹೊಡಿತೀವಿ, ಸಾಕು ಬಿಡು. ಮತ್ತೇನೇನು ಆಯ್ತಂದ್ರೆ ನೀನು ತಲೆ ಮೇಲೆ ಬರ್ತದೆ ನೋಡು, ಬಿಡು. ನಾವೇನಕ್ಕೆ ಹೊಲಕ್ಕೆ ಹೋಗಲ್ಲ ಬಿಡು.
ಯಾ ಬಸವ, ನೀ ಹೇಳಿ ಅಂತ ಹೇಳಿ ಸುಮ್ ಬಿಡ್ಲಾತೀನಿ ಈಕಿಗೆ ಇಟ್ಟಕ್ಕೆ. ಇಲ್ಲಾಂದ್ರೆ ಈಕಿಗೆ ಇವತ್ತೊಂದು ಕತೆನೇ ಕಾಣಿಸ್ತಿದೆ. ಇಲ್ಲೇ ನನ್ನ ಹೊಲದಾಗೆ ಮಣ್ಣೆ ಮಾಡ್ತಿದ್ದೆ ಈಕಿಗೆ. ಅಲ್ಲ, ಹೆಂಗೆ ಮಾತಾಡ್ತಾಳೆ ನೋಡೊಂದಿಟ್ಟು. ಏನು ಕೂಲಿ ಬರೋರಂದ್ರೆ ಕಿಮ್ಮತ್ತಿಲ್ಲ ಪಾಪ. ಏ ನೀವೇನು ಆಕಿನ ಮನೆಗೆ ಜೀತ ಮಾಡಕ್ಕಿದ್ದೀರಿ? ಮಾತಾಡ್ತಾಳ ಮಾತು, ಯಾರು ಮಾತಾಡೋರಿಲ್ಲ ಆಕಿ ಮುಂದೆ, ಅದಕ್ಕೆ ಮಾತಾಡ್ತಾಳ. ಕೊಟ್ಟಿ ನೋಡು ಚಂದಾಗಿ, ಹೆಂಗೆ ಬಿದ್ದಾಳ ನೋಡು. ಹಾಂ, ಹೆಣ ಹೆಣ ಬಿದ್ದಂಗೆ ಬಿದ್ದ. ನಡಿ, ಎದ್ದು ನಡಿ. ನಮ್ಮ ನೀನು ಒಂದೇ ನಮ್ಮ ಹೊಲ್ದಾಗ ಕಾಲಿಡು ನೀನು. ನೀನ್ ನೋಡಿ ಹೆಂಗೆ ಮಾಡ್ತೀನಿ ಅಂತ ಹೇಳಿ.
ಏವಾ ಕಲ್ಲವಕ್ಕ, ಹೋಲ್ ಬಿಡುವ. ಯಾಕೆ ಜಗಳ ಮಾಡ್ತೀನಿ ನಮ್ಮ ಸಲುವಾಗಿ ನೀ ಯಾಕಿನ ಜೋಡಿ? ಹ್ಞೂ, ಅದು ಹೆಂಗ್ಸ ಎಬರ್ಸಿದ್ದಂಗೆ ಅದದು. ಅದ್ರ ಜೋಡಿ ಎಲ್ಲರೂ ಹಿಂಗೆ ಹಿಂಗೆ ಜಗಳ ಆಡ್ತಾರೆ ಅಂದ್ರೂ ಅದಕ್ಕೆ ಬುದ್ಧಿನೇ ಬರಂಗಿಲ್ಲ ಬಿಡು. ಆಕಿನ ಹೊಲಕ್ಕೆ ಯಾವಾಗ ಹೋತಾಳ? ಏನು ಕೂಲಿ ಮಾಡೋರ್ಗೇನು ಕಿಮ್ಮತ್ತಿಲ್ಲ? ಹಾಂ, ನಾವ್ಯಾಕೆ ಆಕಿನ ಹೊಲಕ್ಕೆ ಹೋಗಮ್? ಇನ್ನೊಂದ್ಸಲ ಆಕಿನ ಹೊಲಕ್ಕೆ ಹೆಜ್ಜೆ ಸತ ಇಡಂಗಿಲ್ಲ. ಹಾಂ, ಸಾಯಿಲಲ್ಲೇ ಒಬ್ಬಕ್ಕೆ ಮಾಡ್ಕೊಳ್ಳೋಕಿನ ಹೊಲ ಕೆಲಸ ಹೇಳ್ದೆ ನೋಡಿಲ್ಲ. ಹ್ಞೂ, ಇವತ್ತು ನಾನು ಹೋಗಿ ನಮ್ಮ ಓಣಾಗ ಹೇಳ್ತೀನಿ ಎಲ್ಲರಿಗೂ, ಯಾರು ರತ್ನ ಹೊಲಕ್ಕೆ ಒಟ್ಟ ಕೂಲಿ ಹೋಗ್ಬೇಡ ಹೇಳಿ. ಯಾವಾಗಿನ ಕೈಲಿ ಕೆಲಸ ಮಾಡಿಸ್ತಾಳೆ ನಾನು ನೋಡ್ತೀನಿ ಅಂತ.
ಎಲ್ಲರೂ ಎಲ್ಲರೂ ಸೇರಿ ಎಟ್ ಹೊಡೆದ್ರು ನನಗೆ. ಬರ್ಲಿ, ಅವ್ರು ನಮ್ಮ ಹೊಲಕ್ಕೆ ಬರಂಗ ಅಲ್ಲಿ, ಅವಾಗ ಮಾಡ್ತೀನಿ ಅವ್ರಿಗೆ. ಏನು ಏನ ಕಟ್ತೀರಿ? ಏನೋ ಮಾತಾಡಕತ್ತಿಯಲ್ಲ, ನಡೀತಿ ಏನು ಕಾಲ್ಗಿಲ್ ಮುರಿಲಿ ಹೋದಿನ ತಗೋ. ನೀನು ಹೊಲ್ದಾಗ ಯಾವಾಗ ಇರ್ತಾ? ಹ್ಞೂ.
ಬೇಷ್ ಮಾಡಿ ನೋಡ ಕಲ್ಲವಕ್ಕಿಗೆ. ಇನ್ನೊಂದ್ಸಲ ಯಾರ ಬಗ್ಗೆನೂ ಮಾತಾಡ್ಬಾರ್ದು ನೋಡಿ, ಹಂಗೆ ಮಾಡಿ ನೋಡ್ವಾ. ಇದ್ರೆ ನಿನ್ನಂಗೆ ಇರ್ಬೇಕು ಬಿಡುವ ಕಲ್ಲವಕ್ಕ. ಏನೇ ಹೇಳಿ ನೀನು, ಕೂಲಿ ಬರೋರಿಗೆ ಎಷ್ಟು ಚಂದ ನೋಡ್ಕೋತೀವಿ, ಹಂಗ ಅವ್ರಿಗೆ ಏನಾರ ಅಂದ್ರೆ ಎಷ್ಟು ಮಾತು ಮಾತಾಡ್ ನೋಡಿ ನೀನು. ಎಲ್ಲರೂ ನಿನ್ನಂಗಿದ್ರ ಕೂಲಿ ಮಾಡೋರಿಗೆ ಎಷ್ಟು ಖುಷಿ ಆಗ್ತದೆ ಗೊತ್ತದ? ಭಾಳ ಚಲೋ ಮಾಡಿ ನೋಡ್ವಾ. ಯಾಕೆ ಸೊಕ್ಕ ಭಾಳ ಇತ್ತೆ ನೀನು ಸೊಕ್ಕ ಇಳಿಸ್ತೀನಿ ನೋಡಕ್ಕೆ ಇವತ್ತು ನೀ. ಅಲ್ಲ, ಹೊಲ ನಮ್ಗೆ ಅನ್ನ ಕೊಡೋ ದೇವ್ರಿದ್ದಂಗೆ. ಇಲ್ಲಿ ಬಂದು ನಿಂತ ಕೇಸಿಂದ ಕೆಟ್ಟ ಕೆಟ್ಟ ಮಾತು ಮಾತಾಡೋದು, ಹೆಂಗೆ ಬೇಕಂಗೆ ಮಾತಾಡೋದು, ಮಾತಾಡಿದ್ರೆ ಸುಮ್ಮನೆ ಇರ್ತಾರನು? ಹ್ಞೂ, ಬರ್ಲಕ್ಕಿ ಇನ್ನೊಂದ್ಸಲ ನಾನು ಹೊಲಕ್ಕೆ ಹೆಜ್ಜೆರ ಇಡ್ಲಕ್ಕಿ ಕಾಲೇ ಮುರಿತೀನಿ ರಂಡಿದು. ಹ್ಞೂ, ಮಾಡ್ರಿ, ನೀವು ಕೆಲಸ ಮಾಡ್ರಿ. ಹೋಗಾಗ ಒಂದಿಷ್ಟು ಬದ್ನಿಕಾಯಿ ಕೊಡ್ತೀನಿ ಅಂತ ಒಯ್ಯಕತ್ತಿರತ್ತ.
ಹ್ಞೂ, ಆತು ತೋರ್ವ ಯವ್ವ. ಅದಕ್ಕೆ ನೋಡಿ ನಮ್ಗೆ ಇಷ್ಟ ಆಗದಂದ್ರೆ. ಹಾಂ.